ಎಲ್ಲಿದ್ರು ಸರಿ, ಯಾವಾಗಿದ್ರು ಸರಿ, ನಾನು ಬಂದು ನಿಮ್ಮನ್ನ ಕಾಪಾಡೇ ಕಾಪಾಡ್ತೀನಿ.
ಇರ್ಬೋದು, ಆದ್ರೆ ಪ್ರಾಣ ಕೊಡೋ ಹಂತಕ್ಕೆಲ್ಲ ಹೋಗ್ಬಾರ್ದಿತ್ತು. ಆ ಇಂದ್ರ ಚಾಕುಲ್ ಚುಚ್ಚೇ ಬಿಟ್ಟ ಗೊತ್ತಾ?
ಅಯ್ಯಯ್ಯೋ ರೀ, ಅನಾಹುತ ಆಗೋಗಿದೆ, ಬೇಗ ಬನ್ರಿ. ಅಯ್ಯೋ ರೀ ದೇವ್ರೆ, ಬೇಗ ಬನ್ರಿ ರೀ, ಇಂದ್ರ ಶಿವಂಗ್ ಚಾಕುಲ್ ಚುಚ್ಬಿಟ್ಟಿದಾನಂತೆ, ಬೇಗ ಬನ್ರಿ.
ಅಮ್ಮ ಏನಾಯ್ತು? ಅಯ್ಯೋ ಅಮ್ಮ, ಶಿವ ಒಂದ್ ನಿಮಿಷ, ಮತ್ತೆ ಕಾಲ್ ಮಾಡ್ತೀನಿ.
ದೇವ್ರೆ, ಅಯ್ಯೋ
ಅಲ್ಲ ಪಲ್ಲವಿಯವರೇ, ನನ್ನ ಮಾತು ಕೇಳಿ, ಅವ್ರ ಮಾತು ಹೇಳಿ ಈ ತರ.
ಅಮ್ಮ ಸ್ವಲ್ಪ ಸಮಾಧಾನ ಮಾಡ್ಕೊ, ನಾನು ಹೇಳೋದನ್ ಕೇಳಿಸ್ಕೊ.
ರೀ ಬೇಗ ಬನ್ರಿ. ಅಯ್ಯೋ ದೇವ್ರೆ
ಏನಾಯ್ತೆ?
ರೀ, ಇಂದ್ರ ಶಿವನಿಗೆ ಚಾಕು ಚುಚ್ಬಿಟ್ಟಿದಾನಂತೆ ರೀ.
ಅಯ್ಯೋ ದೇವ್ರೆ.
ಇಬ್ರು ಸ್ವಲ್ಪ ಕೇಳಿಸ್ಕೋತೀರಾ?
ಕೇಳಿಸ್ಕೊಳ್ಳೋದು ಏನೇ ಇದೆ, ಯಾವ ಆಸ್ಪತ್ರೆ ಅದನ್ನ ಹೇಳು.